ಒಂದು ಅಪರೂಪವಾದಂತಹ ಗಿಡ, ಎಲ್ಲ ಕಡೆನೂ ಇರೋದಿಲ್ಲ. ನನ್ನ ಕೈಯಲ್ಲಿ
ಜಾಸ್ತಿ ಇದ್ದಾಗ
ತಿನ್ನಿ. ಇಲ್ಲಿ ಏನು ಸಿಕ್ಕಲ್ವೋ ಅದು ತಂದು ಕೊಡ್ಬೇಕು ನಾವು. ಸಿಗೋದು ಯಾಕೆ ತಂದು ಕೊಡಬೇಕು? ನೀವೇ ತಗೊಳ್ತೀರಾ?
ಅದು ಕಳಿಸಿ ನೋಡೋಣ, ಅದು ಏನಾದರೂ ಅದೇ ಮೂಲ.
ಎಷ್ಟು ಸೊಂಪಾಗಿ ಬೆಳೆದಿದೆ ನೋಡಿ. ಎಲ್ಲ ಭಗವಂತನ ದಯೆ.
ಕೈಯಷ್ಟು ಅಗಲ ಇದೆ ನೋಡಿ ವೀಳ್ಯದೆಲೆ. ಎಲ್ಲರಿಗೂ ನಮಸ್ಕಾರ. ಹಳ್ಳಿಕಟ್ಟೆ ಬೆಳ್ಳಿತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ಚಿಕ್ಕ ಚಿಕ್ಕ ಗಂಟೆಗಳಾಗಿ ಗೊಂಚಲು ಗೊಂಚಲಾಗಿ ಹೂ ನೋಡ್ತಾ ಇದ್ದೀರಲ್ಲ, ಎಂದಾದರೂ ನೋಡಿದ್ದೀರಾ ಈ ಹೂವನ್ನು? ಇದು ಒಂದು ಹೂವಿನ ಬಳ್ಳಿ ಗಿಡ. ಬೇರು ಕೆಳಗಡೆಗಿದೆ, ಭೂಮಿಯಲ್ಲಿ ಹಾಕಿದ್ದಾರೆ. ಕಾಂಡ ನೋಡಿ ಸುತ್ಕೊಂಡು ಸುತ್ಕೊಂಡು ಮೇಲಕ್ಕೆ ಹೋಗಿದೆ. ಮೇಲಕ್ಕೆ ಹೋಗಿ ವಿಶಾಲವಾಗಿ ಹಬ್ಕೊಂಡಿದೆ ಈ ಬಳ್ಳಿ. ಈ ಬಳ್ಳಿಯಲ್ಲಿ ಗೆಣ್ಣು ಗೆಣ್ಣುಗೂ ಗೊಂಚಲು ಗೊಂಚಲು ಹೂ ಬಿಡುತ್ತೆ. ಮೇಲೆಲ್ಲ ಹಬ್ಬಿದೆ ಈ ಬಳ್ಳಿ. ಮಾಳಿಗೆ ಮೇಲೆ ಹೋಗಿ ಹೂವನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ಕೊಳ್ಳೋಣ ಬನ್ನಿ.
ಬಳ್ಳಿ ಇನ್ನೂ ಎಷ್ಟು ಬೇಕಾದರೂ ಹಬ್ಕೊಂಡು ಹೋಗುತ್ತೇನೋ ಆಧಾರ ಕೊಟ್ಟರೆ ಚೆನ್ನಾಗಿ, ಅಲ್ವಾ?
ಹೌದು. ಮನೆ ಮುಂದೆ ಸ್ವಲ್ಪ ಜಾಗ ಇದ್ದರೆ ಈ ಬಳ್ಳಿನ ಹಾಕ್ಕೊಂಡ್ಬಿಟ್ರೆ ಏರ್ ಫ್ರೆಶ್ನರ್ನ ಅಗತ್ಯನೇ ಇಲ್ಲ ನೋಡಿ. ಹಾಗೆಯೇ ಬೀದಿನಲ್ಲಿ ಹೋಗ್ತಾ ಬರ್ತಾ ಇರೋರಿಗೆ ಗಾಳಿನಲ್ಲಿ ತೇಲ್ತಾ ಈ ಸುವಾಸನೆ ಅವರನ್ನು ತಲುಪುತ್ತೆ.
ಗೆಣ್ಗು ಅಲ್ಲ?
ಹಾಂ.
ಅಪ್ಪಪ್ಪ,
ಪ್ರತಿ ಇದರಲ್ಲಿ ಸಿಗುತ್ತೆ.
ಓಹೋ, ಗಾಳಿ ಜಾಸ್ತಿ. ಓಹ್, ಈ ಬಂಚಂತೂ ಸೂಪರ್ ಆಗಿದೆ. ಏನು ಪರಿಮಳ ಪಾ. ನಾನು ಬಂದಾಗ ಊದಿನ ಕಡ್ಡಿ ಹಚ್ಚಿದ್ದೀರಾ?
ಇಲ್ಲ, ಊದಿನ ಕಡ್ಡಿ.
ನಾನು ಅದಕ್ಕೆ ಇಷ್ಟು ವಾಸನೆ ಬರ್ತಾ ಇದೆಯಲ್ಲ ಘಮ ಘಮ ಅಂತ, ಏನು ಇಷ್ಟು ಪರಿಮಳ ಅಂತ ಅಂದ್ಕೊಂಡೆ.
ಇಲ್ಲ, ಇದೆ, ಇಲ್ಲ, ಇದೆ.
ಓಹೋ, ಏನು ದೈವದತ್ತವಾದ ಹೂಗಳಪ್ಪ ಇವತ್ತು.
ಈ ಹೂವನ್ನು ಬಳ್ಳಿ ಸಂಪಿಗೆ ಅಂತ ಕರೀತಾರೆ. ತೆಲುಗುನಲ್ಲಿ ತೀಗ ಸಂಪಂಗಿ ಅಂತ ಹೇಳ್ತಾರೆ, ತಮಿಳಲ್ಲಿ ಕೊಡಿ ಸಂಪಂಗಿ ಅಂತ ಹೇಳ್ತಾರೆ.
ಆರೆ ವಾವ್,
ಆದರೆ ಇಂಗ್ಲೀಷಲ್ಲಿ ಇದರ ಹೆಸರೇನು ಗೊತ್ತಿಲ್ಲ.
ಸೂಪರ್ ಫ್ಲವರ್ಸ್ ಅಪ್ಪ.
ಆದರೆ ನಾವು ಟ್ರೂ ಟ್ರಾನ್ಸ್ಲೇಷನ್ ಮಾಡಿಬಿಡೋಣ, creeperchampaka ಅಂತ ಅಂದ್ಬಿಟ್ಟು.
ಎಷ್ಟು ಹೂವಿನ ಹಾರ್ವೆಸ್ಟ್ ಮಾಡ್ತಾ ಇದ್ದಾರೆ.
ಈ ಬಳ್ಳಿ ಇರೋದು ನನ್ನ ಕಸಿನ್ ಮನೆಯಲ್ಲಿ, ಲತಾ ಅಂತ ಅವರ ಹೆಸರು. ಅವರು ಕುಪ್ಪಮಲ್ಲಿ ಇದ್ದಾರೆ.
ತುಂಬ ಇದೆ ಅಂತೀರಾ?
ಇರುವೆಗಳು ನೋಡಿ.
ಹ್ಞೂ ಹೋ ಹೋ ಹೋ. ಮತ್ತು ಇಷ್ಟು ಸುವಾಸನೆ, ಒಂಥರ ಸ್ವೀಟ್ನೆಸ್ ಸ್ಮೆಲ್ ಅಂತೂ ಭಾಳ ಚೆನ್ನಾಗಿದೆ.
ಈ ಹೂವಿನಲ್ಲಿ ಮಕರಂದ ಜಾಸ್ತಿ, ಅದಕ್ಕೆ ಇರುವೆಗಳು ಮತ್ತು ಜೇನುಹುಳುಗಳು ತುಂಬಾ ಬರುತ್ತೆ ಅಂತ ಹೇಳ್ತಾರೆ.
ನಾನು ಇಟ್ಕೊಳ್ತೀನಿ ಕೈಗೆ ಹಾಗೆ. ಅಂದರೆ ವರ್ಷ ಫುಲ್ ಬಿಡುತ್ತಾ ಹೇಗೆ ಇದು?
ಮಧ್ಯ ಒಂದು
ವರ್ಷದಲ್ಲಿ 2 ತಿಂಗಳು ಮಾತ್ರ ಕಡಿಮೆ ಪ್ರಮಾಣದಲ್ಲಿ ಹೂ ಬಿಡುತ್ತಂತೆ, ಅದು ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ.
ಯಾವ ಮಂತ್?
ಉಳಿದಂತೆ ಹೂ ಚೆನ್ನಾಗಿ ಸಿಕ್ಕತ್ತೆ ಪ್ರತಿದಿನ. ಆಗಸ್ಟಲ್ಲಿ ವರಮಹಾಲಕ್ಷ್ಮಿ ಹಬ್ಬದಷ್ಟು ಹೊತ್ತಿಗೆ ಇದು ತುಂಬಾ ಹೂವು ಬಿಡತ್ತೆ. ದೇವರ ಪೂಜೆಗೆ, ಹಬ್ಬಗಳಿಗಂತೂ ಹೂ ಯಥೇಚ್ಛವಾಗಿ ಸಿಗತ್ತೆ ಅಂತ ಲತಾ ಹೇಳಿದ್ರು. ಹೂವಿನ ದಳಗಳು ಸ್ವಲ್ಪ ತಿಕ್ಕಾಗೆ ಇರುತ್ತೆ,
ಇಲ್ಲಿ ಹಾರಾಡ್ತಾ ಇದೆ ನೋಡಿ ಜೇನುಹುಳುಗಳು.
ಹ್ಞೂ ಹೌದು, ತಗೊಂಡೆ.
ಹಾಗಾಗಿ ಇದರ ಶೆಲ್ಫ್ ಟೈಮ್ ಜಾಸ್ತಿ ಇರುತ್ತೆ. ಆದರೆ ಆಚೆ ಇಟ್ಬಿಟ್ರೆ ಒಣಗೋಗ್ಬಿಡುತ್ತೆ, ಅಂದರೆ ಬಾಡೋಗ್ಬಿಡುತ್ತೆ. ಸ್ವಲ್ಪ ನೀರು ಚಿಮುಕಿಸಿ ಫ್ರಿಡ್ಜಲ್ಲಿ ಪ್ಲಾಸ್ಟಿಕ್ ಕವರಲ್ಲಿ ಇಟ್ಟರೆ ಅಂತೂ ತುಂಬಾ ದಿನ, ಅಂದರೆ 10-15 ದಿನ ಇರುತ್ತೆ ಅಂತ ಹೇಳ್ತಾರೆ.
ಎಲ್ಲಿ ನೋಡಿದ್ರೂ ಗೊಂಚಲೆ.
ಗಿಡ, ಎಲೆ, ಬಳ್ಳಿ, ಹೂವು, ಹಣ್ಣು, ಕಾಯಿ ಇವುಗಳನ್ನು ಸ್ಪರ್ಶಿಸಿದಾಗ ಆ ಅನುಭೂತಿ ಸಿಗುತ್ತಲ್ಲ, ಅದು ಆಹ್ಲಾದಕರವಾಗಿರುತ್ತೆ, ಖುಷಿ ಕೊಡುತ್ತೆ ನೋಡಿ.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್. ಗಗನ ಕುಸುಮ ಇದು, ಗಗನಕ್ಕೆ ಹೊಟ್ಟೋಗ್ಬಿಟ್ಟಿದೆ.
ನಾನು ಹೂವನ್ನು ಹಾರ್ವೆಸ್ಟ್ ಮಾಡ್ತಾ ಇದ್ದೆ. ಇದ್ದಕ್ಕಿದ್ದ ಹಾಗೆ ಲತಾ ನಾಪತ್ತೆ ಆದರು. ಎಲ್ಲಿ ಹೋದ್ರಪ್ಪ ಅಂತ ಹುಡ್ಕೋ ಒಳಗೆ ನೋಡಿದ್ರೆ ವಿಳೆದೆಲೆ ಬಳ್ಳಿ ಹತ್ತಿರ ಇದ್ದರು.
ಎಲ್ಲ ಹಿಡಿದ್ಬಿಟ್ಟಿದ್ದೀರಾ ನೀವು? ಎಲ್ಲಿ ಹಿಡ್ದೀರಾ?
ವಿಳೆದೆಲೆಯನ್ನು ಹಾರ್ವೆಸ್ಟ್ ಮಾಡ್ತಾಯಿದ್ರು. ವಿಳೆದೆಲೆ ಹಾರ್ವೆಸ್ಟ್ ಮಾಡೋ ಐಡಿಯಾ ಇದೆಯಲ್ಲ, ಸಖತ್ತಾಗಿದೆ, ಬನ್ನಿ ನೋಡೋಣ.
ಓ, ಚೆನ್ನಾಗಿದೆ ರೀ ಐಡಿಯಾ.
ವಿಳೆದೆಲೆ ಬಳ್ಳಿ ತೆಂಗಿನ ಮರದಿಂದ ಮೇಲಕ್ಕೆ ಹಬ್ಕೊಂಡಿದೆ.
ಓ, ವಿಳೆದೆಲೆಯೇ.
ಇವರು ಮಾಳಿಗೆಯಿಂದ ಕೆಳಗಡೆ ಸಜ್ಜಾಗಿಳಿದು ಅಲ್ಲಿ ಆರಾಮಾಗಿ ಕೂತ್ಕೊಂಡು ವಿಳೆದೆಲೆಯನ್ನು ಹಾರ್ವೆಸ್ಟ್ ಮಾಡಿದ್ರು. ವಿಳೆದೆಲೆ ಶೇಪ್ ಮೇಲೆ ಅವುಗಳಿಗೆ ಹೆಸರಿದೆ. ಅವ್ರು ಹೇಳ್ತಾರೆ, ಬನ್ನಿ ಕೇಳೋಣ.
ವಾಹ್, ಓಹೋ, ಎರಡಿದೆ.
ಒಂದೇ ತೊಟ್ಟಿಗೆ ಎರಡು ಎಲೆ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಹೌದು,
ಒಂದೊಂದು ಸಲ ಒಂದೇ ತೊಟ್ಟಿಗೆ ಮೂರು ಎಲೆನೂ ಸಿಗುತ್ತೆ.
ಮೂರೇನಾದರೂ ಸಿಕ್ಕಿದ್ರೆ ಅದನ್ನು ಇಟ್ಕೊಂಡ್ಬಿಡಿ, ಕೊಡಬೇಡಿ ಯಾರು. ಈ ಥರ ನಮ್ಮ ಅಜ್ಜಿ ಮನೆಯಲ್ಲಿ ಮೂರಿತ್ತಲ್ಲ, ಬೆಳ್ಳಿ ಕಟ್ಟು ಹಾಕ್ಸಿಟ್ಟಿದ್ರು.
ಮೂರು ಇಲ್ಲ, ಮೂರು ಸಿಗಲ್ಲ. ಓಹೋ, ಎರಡು ಸಿಗತ್ತೆ.
ಒಂದೇ ತೊಟ್ಟಿಗೆ ಮೂರು ಎಲೆ ಬಿಟ್ಟಿದ್ರೆ ಅದು ಲಕ್ಷ್ಮಿಯ ಒಂದು ಸಂಕೇತ ಅಂತ ಹೇಳ್ತಾರೆ.
ಸಿಕ್ಕತ್ತೆ ಒಂದೊಂದು ಸಲ ಮೂರೂ.
ಸಾಮಾನ್ಯವಾಗಿ ಅದಕ್ಕೆ ಬೆಳ್ಳಿ ಕಟ್ಟು ಹಾಕಿ ದೇವರ
ಕಳ್ಸಿದ ಎಲೆ.
ವಾ, ಎಷ್ಟು ಚೆನ್ನಾಗಿದೆ ನೋಡಿ.
ಕೋಣೆಯಲ್ಲಿಟ್ಟು ಪೂಜೆ ಮಾಡ್ತಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಂತಹ ಎಲೆಯನ್ನು ಸ್ವಲ್ಪ ಒಂಥರ ಬಗ್ಗಿದ ಹಾಗಿರುತ್ತಲ್ಲ, ಇದನ್ನು ಕಳಸದ ಎಲೆ ಅಂತ ಕರೀತಾರಂತೆ.
ಕಲಸದ ಎಲೆ ಅಂತಾರ ಹೀಗಿದ್ರೆ.
ಈ ಬಳ್ಳಿ ಸಂಪಿಗೆ ಹೂವನ್ನು ಹಾರ್ವೆಸ್ಟ್ ಮಾಡಿದ್ಮೇಲೆ ಒಂದು ನಿಮಿಷ ನೀರಿಗೆ ಹಾಕಿ ತೆಗಿಬೇಕು ಅಂತ ಹೇಳ್ತಾರೆ. ಏಕೆಂದರೆ ಅದು ಬಾಡೋದಿಲ್ಲ, ನಂತರ ತುಂಬ ದಿವಸ ಇರುತ್ತೆ ಅಂತ ಅಂದ್ಬಿಟ್ಟು.
ಆರೆಂಜ್
ಆಮೇಲೆ ಇದರಲ್ಲೇ ಡಿಫ್ರೆಂಟ್ ಶೇಡ್ಸ್ ಇರುತ್ತೆ ಈ ಹೂವಲ್ಲಿ. ಅಂದರೆ ಎಳೆದಾಗಿರುವಾಗ ಸ್ವಲ್ಪ ಗ್ರೀನಿಶ್ ಆಗಿರುತ್ತೆ ಹೂವು, ಆಮೇಲೆ ಸ್ವಲ್ಪ ಅರಿಶಿಣದ ಬಣ್ಣ ಅಂದರೆ ಹಳದಿ ಬಣ್ಣ ಬರುತ್ತೆ, ನಂತರ ಆರೆಂಜ್ ಕಲರ್ ಬರುತ್ತೆ.
ನೀರಲ್ಲಿ ಹಾಕಿರಲ್ಲ, ಫ್ರೆಶ್ನೆಸ್ ಬರಬೇಕು.
ಮೂರು ಹೂವನ್ನು ಅವ್ರು ತೋರಿಸ್ತಾ ಇದ್ದಾರೆ ನೋಡಿ. ಇದು ಡಿಫ್ರೆಂಟ್ ಸ್ಟೇಜಸ್ಸಲ್ಲಿ ಹೂವು ಹೀಗಿರುತ್ತೆ.
ಓ, ಫ್ರಿಡ್ಜಲ್ಲಿ ಇಟ್ಟರೆ 15 ಡೇಸ್ವರೆಗೂ ಇರುತ್ತೆ.
ಎಷ್ಟೇ ದಿನ ಇಟ್ಟರೂ ಇದರ ಪರಿಮಳ ಮಾತ್ರ ಕಡಿಮೆ ಆಗೋದೇ ಇಲ್ಲ.
ಆದರೆ ನೀರಲ್ಲೇ ಇಟ್ಟಿದ್ರಿಂದ ಕವರಲ್ಲಿ ಕಟ್ಟಿಟ್ಬಿಡೋದು.
ಒಳ್ಳೆ ಸ್ವರ್ಣ ಕಮಲಗಳಪ್ಪ. ಈ ಹೂವನ್ನು ಸೂಜಿ ದಾರದಲ್ಲಿ ಪೋಣಿಸ್ಬೇಕು. ಮೊದಲ ಹೂವು ಮಾತ್ರ ನಾವು ಬೇರೆ ಹೂ ಹೇಗೆ ಕಟ್ತೀವೋ ಹಾಗೆ ಕಟ್ಟೋದು, ನಂತರ ಸೂಜಿಯಿಂದ ಪೋಣಿಸ್ಕೊಳ್ತಾ ಹೋಗೋದು.
ಅಂದರೆ ಮಾಮೂಲು ಹೂ ಕಟ್ಟಿದ ಹಾಗೆ ಆಮೇಲೆ ಸೂಜಿಯಲ್ಲಿ ಪೋಣಿಸೋದು.
ಏಕೆಂದರೆ ಸೂಜಿಯಲ್ಲಿ ಪೋಣಿಸಿದ ಹೂವು ಕೆಳಗಡೆಗೆ ಜಾರೋದಿಲ್ಲ ಅಂತ ಅಂದ್ಬಿಟ್ಟು ಆ ಮೊದಲು ಹೂವು ತಡೆಯುತ್ತೆ.
ಈ ಥರ ಪೋಣಿಸ್ಬೇಕು ಸೂಜಿ ದಾರದಲ್ಲಿ, ಒಂದು ಮೇಲೆ ಒಂದು ಕೆಳಗಡೆ.
ಒಂದು ಮೇಲೆ ಮತ್ತು ಒಂದು ಕೆಳಗಡೆ ಹೂವನ್ನು ಹೀಗೆ ಪೋಣಿಸ್ತಾ ಹೋಗೋದು.
ಆಗ ಹಾರ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಭಗವಂತನಿಗೆ ಹಾಕ್ಬೋದು, ಮುಡ್ಕೊಳ್ಬಹುದು.
ಪೋಣಿಸಿದ ಮೇಲೆ ಅಂತೂ ಒಂದು ವಿಶೇಷವಾದಂತಹ ಆಭರಣದ ಥರ ಕಾಣಿಸುತ್ತೆ ಈ ಹೂವಿನ ದಿಂಡು. ಹೂ ಬಿಡಿಸೋದು, ಹಾರ ಕಟ್ಟೋದು, ಹಾಗೆ ಸೂಜಿ ದಾರದಲ್ಲಿ ಪೋಣಿಸಿ ದಿಂಡು ಮಾಡೋದು, ಇಂತಹ ಕೌಶಲ್ಯಗಳನ್ನೆಲ್ಲ ನಾವು ಮರ್ತು ಹೋಗ್ತಾ ಇದ್ದೇವೆ. ಒಂದು ಜನ್ರೇಷನಿಂದ ಇನ್ನೊಂದು ಜನ್ರೇಷನ್ಗೆ ಈ ಸ್ಕಿಲ್ಸ್ ಪಾಸ್ ಆನ್ ಆಗಬೇಕು, ಇಲ್ಲ ಅದು ನಶಿಸಿ ಹೋಗುತ್ತೆ. ಯಾರೋ ಕೆಲವರು ಮಾತ್ರ ಹೂ ಕಟ್ಟಿ ಮಾರೋರು ಇಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ನೋಡಿ. ಕುಪ್ಪಂ ಕಡೆ ಸ್ವಲ್ಪ ಹಲಸಿನ ಹಣ್ಣು ವಿರಳಾನೆ. ನಮ್ಮ ಊರಿಂದ ಹಲಸಿನ ಹಣ್ಣು ತೊಗೊಂಡು ಹೋಗಿ ಅವ್ರಿಗೆ ಕೊಟ್ವಿ.
ಇನ್ನಿ
ತುಂಬ ಖುಷಿಯಾಯಿತು, ಅವರು ಎಂಜಾಯ್ ಮಾಡಿದ್ರು ಹಣ್ಣನ್ನು.
ಇಲ್ಲಿ ಏನು ಸಿಕ್ಕಲ್ವೋ ಅದು ತಂದು ಕೊಡ್ಬೇಕು ನಾವು. ಸಿಗೋದು ಯಾಕೆ ತಂದು ಕೊಡಬೇಕು, ನೀವೇ ತಗೊಳ್ತೀರಾ.
ಕಳಿಸಿ ನೋಡೋಣ.
ಇಲ್ಲಪ್ಪ, ಮನೆ ಲತಾ ಅವರ ಸೊಸೆ ಹರಣಿಯವರು ತುಂಬ ಶ್ರದ್ಧೆಯಿಂದ ಹೂವಿನ ದಿಂಡನ್ನು ಪೋಣಿಸಿದ್ರು.
ನೀವು 12ನೇ ಆವಾಗ
ನೋಡಿ ಎಷ್ಟು ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆಯಪ್ಪ ಭಗವಂತ.
ಟ್ರೈ ಮಾಡಿ. ಕುಂಡ್ಲಿನಲ್ಲಿ ಗುರು 12ನೇ ಸ್ಥಾನದಲ್ಲಿರೋದ್ರಿಂದ ಅವ್ರು ಬಾಯಿ ಮಾತು, it doesn't listen to anybody, even elders, parents, ಗುರುಗಳು ಅಥವಾ ಈವನ್ ಈ ಕೊಲೀಗ್ಸ್, ಫ್ರೆಂಡ್ಸು.
ನಿಜವಾಗ್ಲೂ ಇದನ್ನು ರಿಯಲ್ಲಾಗಿ ಬಂದು ನೋಡ್ಬೇಕು ನಮ್ಮ ವ್ಯೂಯರ್ಸ್. ಅದು ಎಷ್ಟು ಖುಷಿ ಪಟ್ಬಿಡ್ತಾರೋ ಈ ಹೂವನ್ನು. ಒಳ್ಳೆ ಪ್ಲಾಸ್ಟಿಕ್ ಹೂ ಥರ ಕಾಣಿಸುತ್ತೆ, ಆದರೆ ಏನು ಪರಿಮಳ ಬಾ ಭಗವಂತ ನಮ್ಮಪ್ಪ ತಂದೆ.
It doesn't want to listen to anybody. ಅದೇ ಅಲ್ಲ, ಅದರಲ್ಲೂ ಯಾರಾದರೂ ಸಮ್ ಎಕ್ಸ್ಟ್ರಾ ಆರ್ಡಿನರಿ.
ಸುಗಂಧ ಭರಿತ ಪುಷ್ಪವನ್ನು ನೋಡಿದಾಗ, ರುಚಿಯಾದ ಹಣ್ಣನ್ನು ತಿಂದಾಗ ಭಗವಂತನನ್ನು ನೆನಪಿಸ್ಕೊಳ್ಬೇಕಂತೆ.
ಹಾಂ, ಅದು ಗೊತ್ತಲ್ಲ ಮರಗ.
ಇದು ಮರಗ.
ಇದೇನು ಗಿಡ? ಇದೆಲ್ಲ ಬೃಂಗರಾಜನೇ. ಒಳ್ಳೆ ಗಿಡಗಳು ಹಾಕ್ಕೊಂಡಿದ್ದೀರಾ. ಕರಿಬೇವು, ತುಳಸಿ, ಅದೇ ನೀವು ಪನ್ನೀರ್ ರೋಸ್ ಇದು
ಹಾಂ, ಪನ್ನೀರ್ ರೋಸ್.
ಮೊಗ್ಗಾಗಿದೆ.
ಇದು ಬೆಳಗ್ಗೆ ಕೊಯ್ದುಬಿಟ್ಟು ಗಿಡ ಹೂವೆಲ್ಲ.
ಹೌದಾ?
ಇದು ಪಾರಿಜಾತ.
ಪಾರಿಜಾತ ಇದು, ಶುಗರ್ ಎಲೆ ಅಂತಾರಲ್ಲ, ಬ್ರಹ್ಮಕಮಲ.
ಶುಗರ್ ಎಲ್ಲ ಇದು ಬ್ರಹ್ಮಕಮಲ.
ಓಹ್, ಚಿಕ್ಕ ಗಿಡದಲ್ಲಿ ಎಷ್ಟು ಕನಕಾಂಬರ ಬಿಟ್ಟಿದೆ.
ನೀನೆಲ್ಲ ಕೊಯ್ದುಬಿಟ್ಟೆ.
ಹೌದಾ? ದುಂಡು ಮಲ್ಲಿಗೆ ಅಲ್ಲ
ದುಂಡು ಮಲ್ಲಿಗೆ ಇದು.
ಇದು, ಬೆಲ್ಲ ಮಾಕು ಅಂತೀವಿ ನಾವು.
ಹೌದಾ? ನಾವೇನೋ ಇದನ್ನು ಬಲ್ಪ್ ಹಾಕೊಂತ.
ಬಳಪಾಕುನ
ಹ್ಞೂ, ಬಲ್ಪ್ದೆಲ್ಲ ಹಾಂ, ಎಲ್ಲ ಕಡೆ ಸಿಗುತ್ತೆ.
ಎಲ್ಲ ಕಡೆನೂ ಸಿಕ್ಕತ್ತೆ. ನಾವು ಈ ಹೂವನ್ನು ಹೀಗೆ ತೆಗೆದು ಇದನ್ನು ಆಟ ಆಡ್ತಾ ಇದ್ವಿ, ಹೀಗೆ ಮಾಡಿ ಹೀಗಂದರೆ ಹೋಗೋದು ಅದು.
ಹ್ಞೂ, ಆಟ ಆಡ್ತಾ ಇದ್ದಿದ್ದು ಇದು. ನಾನು ಐಡಿಯಾ ಇಲ್ಲ, ನಾನು ಮೊನ್ನೆಂದ ಇದರಲ್ಲಿ ನೋಡಿದೆ.
ಈ ಎಲೆನ ಅರೆದು ಹುಣ್ಣಿರೋ ಕಡೆ ಹಚ್ಚೋದು.
ಹಚ್ಚೋದು.
ಹ್ಞೂ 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 ಅಂದರೆ ಕಟ್ಟಬೇಕು, ಅರಿದ್ಬಿಟ್ಟು ಕಟ್ಟಿದ್ರೆ ಮೊಣಕಾಲು ನೋವುಗೂ ವಾಸಿಯಾಗತ್ತೆ.
ಹಾಂ, ಮೊಣ್ಕಾಲು ನೋವು ಎಲ್ಲ ಹಾಂ ಕಟ್ಟಬೇಕು, ವಾಸಿ ಆಗತ್ತೆ ಅಂತಾರೆ.
ಹ್ಞೂ ಹ್ಞೂ.
ಇರುವಂತಹ ಚಿಕ್ಕ ಜಾಗದಲ್ಲೇ ಗಿಡ, ಮರ, ಬಳ್ಳಿ ಇವುಗಳನ್ನೆಲ್ಲ ಹಾಕ್ಕೊಂಡಿದ್ದಾರೆ. ಅದು ತುಂಬ ಉಪಯುಕ್ತವಾಗುವಂಥದ್ದನ್ನು. ಏನನ್ನಿಸ್ತು ನಿಮಗೆ? ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು.
ಓ, ಚೆನ್ನಾಗಿದೆ ರೀ ಐಡಿಯಾ.
ಅದಕ್ಕೆ ಇಷ್ಟು ಮೇಲೆ ಕಬ್ಬಿಸ್ಕೊಂಡಿರೋದು.
ಓ, ವಿಳದೆಲೆಯೇ, ಅಬ್ಬಬ್ಬಬ್ಬ.